ಭೀಮಸಮುದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿಂದು ಮಕ್ಕಳ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಗಳವಾರ ಮಧ್ಯಾಹ್ನ 2 ಗಂಟೆಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಈ ಒಂದು ಗ್ರಾಮ ಸಭೆ ಹಮ್ಮಿಕೊಂಡಿದ್ದು, ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಗ್ರಾಮ ಪಂಚಾಯತ್ನ ಪಿಡಿಒ ದೀಪಾ ಅವರು ಮಾತನಾಡಿದ್ದು, ಸರ್ಕಾರ ನಿಮಗೆ ಬೇಕಾದ ಬಟ್ಟೆ, ಪುಸ್ತಕ, ಊಟದ ವ್ಯವಸ್ಥೆ ಮಾಡುತ್ತಿದೆ. ಮಕ್ಕಳು ಸರಿಯಾಗಿ ವಿದ್ಯಾಭ್ಯಾಸ ಮಾಡಬೇಕು. ಇನ್ನು ರಾಷ್ಟ್ರಪತಿ, ಪ್ರಧಾನಿಗಳು, ಐಎಎಸ್ ಅಧಿಕಾರಿ, ಜಿಲ್ಲಾಧಿಕಾರಿ ಹಾಗೆಯೇ ಮಕ್ಕಳನ್ನು ಪ್ರೀತಿಸುತ್ತಿದ್ದ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅಂತೆ ರಾಷ್ಟ್ರಪತಿಯಾಗುವ ಅವಕಾಶವಿದೆ. ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ತಂದೆ ತಾಯಿಗಳಿಗೆ ಹಾಗೂ ಶಿಕ್ಷಕರಿಗೆ ಒಳ್ಳೆಯ ಹೆಸರು ತರಬೇಕು. ನಿಮ್ಮ ಶಾಲೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ನನ್ನ ಬಳಿ ತಿಳಿಸಿ ಎಂದು ತಿಳಿಸಿದರು. ಇನ್ನು ಶಾಲಾ ಮುಖ್ಯ ಶಿಕ್ಷಕಿ ಸೌಮ್ಯ ರೆಡ್ಡಿ ಅವರು ಮಾತನಾಡಿದ್ದು, ಶಾಲೆಯ ಕಾಂಪೌಂಡ್ ಇಲ್ಲದ ಕಾರಣ ದನಕರುಗಳು ನುಗ್ಗಿ ಹಾಕಿರುವ ಗಿಡಗಳನ್ನು ತಿಂದು ಹಾಕುತ್ತಿವೆ. ರಾತ್ರಿಯ ವೇಳೆ ದುಷ್ಕರ್ಮಿಗಳು ಅನೈತಿಕ ಚಟುವಟಿಕೆಗಳನ್ನು ನಡೆಸುತ್ತಾರೆ. ಆದ್ದರಿಂದ ದಯಮಾಡಿ ಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಮಾಡಿದರೆ ಅನುಕೂಲವಾಗುತ್ತದೆ. ಹಾಗೆಯೇ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟಕ್ಕೆ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಮಾಡಿಸಿಕೊಡಬೇಕೆಂದು ತಿಳಿಸಿದರು.
ಹೋಟ್ಲಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ಕೆಲ್ಸಕ್ಕೆ ಇಡ್ತಾರೆ. ಹಂಗ ಇಡಂಗಿಲ್ಲ ಮಕ್ಕಳನ್ನ. ಶಾಲೆಗೆ ಬರಬೇಕು. ಆ ತರ ಇದ್ರೂ ಸಹ ನಮಗೆ ಪಂಚಾಯಿತಿಗೆ, ಪಂಚಾಯತಿ ಸದಸ್ಯರಿಗೆ ಅಥವಾ ನಿಮ್ಮ ಟೀಚರ್ಸ್ಗೆ ಇನ್ಫಾರ್ಮ್ ಮಾಡ್ಬೇಕು. ಅದನ್ನು ಮಾಡಿ ಅದು ಸಹ ಅಪರಾಧ. ಅದಕ್ಕೂ ಸಹ ಅದನ್ನ ಮಾಡಿದವ್ರಿಗೂ ಮತ್ತೆ ಇಟ್ಕೊಂಡವ್ರಿಗೂ ಸಹ ಶಿಕ್ಷೆ ಆಗುತ್ತೆ. ಗೊತ್ತಾಯ್ತಲ್ಲ? ಮಕ್ಳಿಗೆ ಅದು ಗೊತ್ತಿರ್ಬೇಕು, ನಮ್ಮ ಫ್ರೆಂಡ್ ಎಲ್ಲ ಕೆಲಸ ಮಾಡ್ತಿದ್ದಾನೆ ಅಂತಂದ್ರೆ ಇದು ತಪ್ಪು, ಅದನ್ನ ಮಾಡಂಗಿಲ್ಲ ಅನ್ನೋದು ನಿಮಗೆ ಗೊತ್ತಿರ್ಬೇಕು. ಅಂದ್ರೆ ಯಾವುದೇ ಮಕ್ಕಳು ಶಾಲೆಗೆ ಬರಂಗೆ ನೋಡ್ಕೋಬೇಕು. ಅದು ಮಕ್ಳಿಗೂ ಸಹ ಗೊತ್ತಿರ್ಬೇಕು ಈ ವಿಚಾರಗಳ ಬಗ್ಗೆ. ಮತ್ತೆ ಕೆಲವೊಂದು ಬಾಲ್ಯ ವಿವಾಹಗಳು ನಡೀತಾ ಇದಾವೆ, ಅದು ಸಹ ಅಪರಾಧ. ಆ ತರನೂ ಯಾವುದು ಆಗ್ಬಾರ್ದು. ಅಂದ್ರೆ ಈ ರೀತಿ ಮತ್ತೆ ಕೆಲವೊಂದು ವಿಚಾರಗಳು ಏನಾಗುತ್ತೆ ಅಂತಂದ್ರೆ ನಿಮಗೆ
ಸ್ಕೂಲಲ್ಲಿ ಎಲ್ಲ ದನ ಕರುಗಳು ಸುಮ್ಮನೆ ನುಗ್ಗಿ ಗಲಾಟೆ ಇದು ಮಾಡ್ತೈತೆ. ಕಾಂಪೌಂಡ್ ಫುಲ್ ಆಗಿಲ್ಲ. ಮತ್ತೆ ಕುಡಿಯೋದು ಮದ್ದು ಇದೆಲ್ಲ ಎಲ್ಲ ಇದು ಮಾಡಿ ಉಗುಳೋಗ್ತಾರೆ. ಮತ್ತೆ ನಮ್ಮ ನಮ್ಮ ಸ್ಕೂಲಿಗೆ ನೀರಿನ ವ್ಯವಸ್ಥೆ, ನೀರಿನ ಸಮಸ್ಯೆ ಇಲ್ಲ. ಮತ್ತೆ ಟಾಯ್ಲೆಟ್ ರೂಮಿನ ವ್ಯವಸ್ಥೆನೂ ಇಲ್ಲ ನಮ್ಮ ಸ್ಕೂಲಿಗೆ.
ಮಕ್ಕಳಿಗೋಸ್ಕರ ಟಾಯ್ಲೆಟ್ ಇದೆ.
ಯಾವುದೇ ಮಗು ಶಿಕ್ಷಣ ಪಡೆಯದೆ ವಂಚಿತ ಆಗದೆ ಪ್ರತಿ ಮಗು ಶಾಲೆಗೆ ಬಂದು, ಅಂದ್ರೆ ಸರ್ಕಾರ ನೋಡಿ ಫ್ರೀ ಎಜುಕೇಶನ್ ಕೊಡ್ತಾ ಇದೆ ಈಗ. ಅದು ನಿಮಗೆ ಯಾವುದೇ ಹಣ ಪಡಿತಾ ಇಲ್ಲ. ಫ್ರೀ ಎಜುಕೇಶನ್ ಅಂದ್ರೆ ನಿಮಗೆ ಬಟ್ಟೆ ಕೊಡುತ್ತೆ, ಪುಸ್ತಕ ಕೊಡುತ್ತೆ, ಯಾವುದೇ ಫೀಸ್ ಕಟ್ಟಿಸ್ಕೊಳಲ್ಲ, ಆಮೇಲೆ ಮಧ್ಯಾಹ್ನದ ಉಪಹಾರ ಕೊಡುತ್ತೆ. ಯಾಕೆಂದ್ರೆ ಮಗು ಶಾಲೆ ಬಿಡಬಾರ್ದು. ಅವರಿಗೆ ವೈಯಕ್ತಿಕವಾಗಿ ಮನೇಲಿ ಏನೇ ಸಮಸ್ಯೆ ಇದ್ರು ಶಾಲೆ ಬಿಡ್ದಲೆ ಶಾಲೆಗೆ ಬಂದು ಕಲ್ತು ದೊಡ್ಡವರಾದ್ಮೇಲೆ ಅವರು ನೋಡಿ ನಿಮಗೆ ಫ್ರೀ. ಈಗ SSLC ವರೆಗೂ ಇಲ್ಲಿ ಓದ್ತೀರಾ, ನೆಕ್ಸ್ಟ್ ಹೊರಗಡೆ ಓದ್ಬೇಕಂದ್ರೆ ಹಾಸ್ಟೆಲ್ ಸೌಲಭ್ಯನೂ ಇದೆ. ಫ್ರೀ ಹಾಸ್ಟೆಲ್ ಇದಾವೆ, BCM hostel, SC ST hostel, ಎಲ್ಲ ಇದಕ್ಕೂ ಹಾಸ್ಟೆಲ್ಗಳಿದಾವೆ. ಅಲ್ಲಿ ಅವರು ಫ್ರೀ ಎಜುಕೇಶನ್ ಸಿಗುತ್ತೆ. ನೀವು ಮುಂದೆ ಇನ್ನೂ ಓದಿ ಹೈಯರ್ ಸ್ಟಡೀಸ್ ಮಾಡ್ಬೋದು. ಒಂದು ನಿಮ್ಮ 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 ಕೆಪಾಸಿಟಿ ಮೇಲೆ, ನಿಮ್ಮ ನಿಮ್ಮ ಏನೇ ಚೆನ್ನಾಗಿ ಓದ್ತೀರೋ ಅದ್ರ ಮೇಲೆ ನಿಮಗೆ ಯಾವುದೇ ಉದ್ಯೋಗಗಳು ಸಿಗ್ಬೋದು.